ಕೊನೆಗೂ ಶಾಸ್ತ್ರೋಕ್ತವಾಗಿ ನಿವೇದನಾ ಮತ್ತೆ ಸೌರಭ್ನ ಮದುವೆ ನಡೆಯುತ್ತೆ. ಸಮಾಜದ ಕಟ್ಟುಪಾಡಿಗೆ ಸೆಡ್ಡು ಹೊಡೆದ ಸಾನ್ವಿ ಮತ್ತೆ ಸ್ಮೃತಿ ತಾವೇ ತಮ್ಮ ತಾಯಿಯ ಕನ್ಯಾದಾನ ಮಾಡ್ತಾರೆ. ನಿವೇದನಾಳ ಕೊರಳಿಗೆ ಮಂಗಳಸೂತ್ರ ಕಟ್ಟಿದ ಸೌರಭ್ ಅವಳ ನೆತ್ತಿಗೆ ಸಿಂಧೂರ ಹಚ್ಚಿ ಅವಳ ಕಿವಿಯ ಬಳಿ ಬಾಗಿ, ನಿಮ್ಮ ಹಣೆಗೆ ಮುತ್ತಿಟ್ಟು ನಿಮ್ಮೊಂದಿಗೆ ಸದಾ ಕಾಲ ನಾನಿರ್ತೀನಿ ಅಂತ ಹೇಳ್ಬೇಕು ಅನ್ನೋ ಆಸೆ ಕಣ್ರಿ, ಆದ್ರೆ ಅದೆಲ್ಲ ಫಿಲ್ಮ್ ಸ್ಟೈಲ್ ಆಗ್ಬಿಡತ್ತೆ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಮನೆಗೆ ಹೋದ್ಮೇಲೆ ನನ್ನ ಎಲ್ಲಾ ಆಸೆಗಳನ್ನ ಈಡೇರಿಸ್ತೀನಿ ಅಂದಾಗ ಮಾತ್ರ ತುಸು ಜೋರಾಗಿ ತುಟಿ ಬಿರ್ದು ನಗುತ್ತಾ ತಲೆ ಎತ್ತಿದ ನಿವೇದನಾಳಿಗೆ ಕಂಡಿದ್ದು ಸಂಧ್ಯಾ ಮತ್ತೆ ಗಿರಿಧರ್. ಅವರನ್ನ ಕಂಡ ಹೆಣ್ಣು ಪಕ್ಕದಲ್ಲಿ ನೋಡೋ ಮುನ್ನವೇ ನಾನೇ ಅವರಿಬ್ಬರನ್ನ ಕರೆಸಿದ್ದು ಕಣ್ರಿ, ಅವರಿಬ್ರು ನಮ್ಮ ಜೋಡಿಯನ್ನ ನೋಡ್ಕೊಂಡು ಒಳಗೊಳಗೆ ಉರ್ಕೊಂಡು ಸಾಯ್ಬೇಕು ಅನ್ನೋ ಸೌರಭ್ ಅವಳು ತನ್ನತ್ತ ನೋಡಿದ ಕೂಡ್ಲೆ ಕಣ್ಣು ಹೊಡೆದು ಮೀಸೆ ತಿರುತ್ತಾನೆ. ಕೊನೆಯಲ್ಲಿ ಅರುಂಧತಿ ನಕ್ಷತ್ರ ತೋರ್ಸೋಕೆ ನಿವೇದನಾಳ ಭುಜ ಬಳಸಿದ ಸೌರಭ್, ನೀವು ಇದುವರೆಗೂ ನನಗೆ I love you ಹೇಳಲೇ ಇಲ್ಲ ವೇದ, ಆದ್ರೆ ನಾನೇ ಹೇಳ್ತೀನಿ ಅಂತ ತಮ್ಮ ಸುತ್ತಲಿರೋರು ತಮ್ಮನ್ನ ನೋಡ್ತಾ ಇಲ್ಲ ಅನ್ನೋದನ್ನ ಖಾತ್ರಿ ಪಡಿಸ್ಕೊಂಡು ಥಟ್ಟನೆ ಅವಳ ಕೆನ್ನೆಗೆ ತುಟಿ ಸೋಕ್ಸಿ ತಾನೇನು ಮಾಡೇ ಇಲ್ಲ ಅನ್ನುವಂತೆ ನಿಂತು ಬಿಡ್ತಾನೆ ಸೌರಭ್. ನಿವೇದನ ಇನ್ನೂ ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನೇ ನೋಡುವಾಗ, ರೀ ವೇದ, ಅಲ್ ನೋಡ್ರಿ ನಕ್ಷತ್ರ ನೋಡ್ಬೇಕಂತೆ, ನನಗಂತೂ ಕಾಣ್ಲಿಲ್ಲ, ಇನ್ನು ನಿಮ್ಮನ್ನ ಹೇಗೆ ಕೇಳೋದು, ನನಗಂತೂ ನೀವೇ ನನ್ನ ಪಾಲಿನ ಚಂದ್ರ ಸೂರ್ಯ ನಕ್ಷತ್ರ ಎಲ್ಲವೂ. ಎಷ್ಟೋ ಸಲ ನೀವು ನನಗೆ ನಿಲುಕದ ನಕ್ಷತ್ರ ಆಗಿ ಬಿಡ್ತೀರಾ ಅಂತ ಹೆದರಿದ್ದೆ, ಆದ್ರೆ ಈಗ ನೀವು ಅಂತ ಇದ್ದವನ ಮಾತನ್ನ ತಡೆಯುವಂತೆ ಅವನ ಭುಜ ತಟ್ಟು ನಿರಂಜನ್, ಸಾಕು ಬಿಡಪ್ಪ ಹೀರೋ, ಅದೆಷ್ಟ್ ಮಾತಾಡ್ತೀಯಾ, ಇನ್ನೇನು ಅವರು ಸದಾ ನಿನ್ನೊಂದಿಗೆ ಇರ್ತಾರೆ, ಎಷ್ಟ್ ಬೇಕಾದ್ರೂ ಮಾತಾಡು, ಇಲ್ಲಿಂದ ಉಡುಪಿ ಏನು ಬಹಳ ಹತ್ರದಲ್ಲಿಲ್ಲ, ನೀವಿಬ್ರು ದಾರಿ ಉದ್ದಕ್ಕೂ ಮಾತಾಡ್ತಾ ಹೋಗಬಹುದು ಎಂದು ಛೇಡಿಸಿದ್ರೆ ತಾನು ನಗೋ ಸೌರಭ್ ಏನೋ ಒಂಥರ ಫೀಲಿಂಗ್ ಇದು ಅಂತ ಹೇಳಿದಾಗ ಅವನ ಕಿವಿಯ ಬಳಿ ಬಾಗೋ ನಿರಂಜನ್, ಅದು ಹಾಗೆ ಹೀರೋ, ನಮ್ ಪ್ರೀತಿ ನಮ್ ಕೈಗೂಡ್ದಾಗ ಪ್ರಪಂಚವನ್ನೇ ಗೆದ್ದಷ್ಟು ಖುಷಿ ಆಗತ್ತೆ. ಪ್ರಗತಿಯನ್ನ ಮದುವೆ ಆದಾಗ ನನ್ಗೂ ಇದೇ ರೀತಿಯ ಫೀಲಿಂಗ್ ಆಗಿದ್ದು ಎಂದು ಪಿಸು ನುಡಿತಾನೆ ನಿರಂಜನ್. ಅವನ ಮಾತಿನಿಂದ ಮತ್ತಷ್ಟು ಉತ್ಸಾಹ ತೋರೋ ಸೌರಭ್, ನಿರಂಜನ್ ಸರ್, ಹಾಗಾದ್ರೆ ಕೆಲವೊಂದು ವಿಷಯದಲ್ಲಿ ನನಗೆ ನಿಮ್ಮ ಸಹಾಯ ಬೇಕಾಗಬಹುದು, ನೀವು ಯಾವ ಸಂಕೋಚವೂ ಇಲ್ಲದೆ ನನಗೆ ಸಹಾಯ ಮಾಡಬೇಕು ಅಂದಾಗ ಅದಕ್ಕೇನಂತೆ ಕೇಳು ಹೇಳ್ತೀನಿ, ಇನ್ಮೇಲೆ ನಾನೇ ನಿನ್ ಪಾಲಿನ ಲವ್ ಗುರು ಅಂತ ನಗ್ತಾನೆ ನಿರಂಜನ್. ಅವರಿಬ್ರು ಈಗಷ್ಟೇ ಮೀಸೆ ಚಿಗುರಿದ ನವ ಯುವಕರ ಹಾಗೆ ಗುಸುಗುಸು ಪಿಸು ಪಿಸು ಮಾತಾಡ್ತಿದ್ರೆ ಉಳ್ದವರು ಸಹ ಮದುವೆಯ ಸಂತಸದಲ್ಲಿದ್ದಾರೆ. ಆದ್ರೆ ನಿವೇದನಾಳಲ್ಲಿ ಮಾತ್ರ ಅರಿಯದ ತಳಮಳ ತಲ್ಲಣ. ಎಷ್ಟೇ ಬೇಡ ಬೇಡ ಅಂದ್ರೂ ಮರಿಬೇಕು ಅಂದ್ಕೊಂಡ್ರು ಮತ್ತೆ ಮತ್ತೆ ಅವಳ ನೆನಪಲ್ಲಿ ಬರ್ತಾ ಇದ್ದಾನೆ ಪ್ರಮೋದ್. ತಾಳಿ ಕಟ್ಟಿದಾಗ ಸೌರಭ್ ನಿಮ್ ಹಣೆಗೆ ಮುತ್ತಿಡ್ಬೇಕು ಅಂದಿದ್ದನ್ನ ಪ್ರಮೋದ್ ಮಾಡಿದ್ದ. ಹಾಗೆ ಅರುಂಧತಿ ನಕ್ಷತ್ರ ತೋರುವಾಗ ಕೂಡ ಪ್ರಮೋದ್ ಹಾಗೆ ಮಾತಾಡಿ ನಗ್ಸಿದ್ದು. ಹೀಗೆ ಹಿಂದಿನದ್ದನ್ನು ನೆನೀತಾ ನಿಂತಾಗ ಅವಳ ಕೈ ಹಿಡಿದು ಎಚ್ಚರಿಸಿದ ಸೌರಭ್, ವೇದ ಹೊರಡೋಣ್ವಾ ಅಂತ ಅಂತ ಹೇಳಿದಾಗ ಮೌನವಾಗಿ ಒಪ್ಪಿಗೆ ತಿಳಿಸಿ ಅವನ ಜೊತೆಗೆ ದೇವಾಲಯದೊಳಗಡೆಗೆ ಹೋಗ್ತಾಳೆ ನಿವೇದನ. ಆಗ, ಅಭಿನಂದನೆಗಳು ನಿವೇದನಾ ಮೇಡಮ್, ನಿಮ್ಮ ಜೀವನಕ್ಕೆ ಅತ್ಯುತ್ತಮ ಸಂಗಾತಿ ಸಿಕ್ಕಿದ್ದಾರೆ. ನಾನು ಈ ಮಾತನ್ನ ಹೊಟ್ಟೆ ಕಿಚ್ಚಿನಿಂದ ಹೇಳ್ತಾ ಇಲ್ಲ ಮೇಡಮ್, ತುಂಬು ಮನದಿಂದಲೇ ಹೇಳ್ತಾ ಇದ್ದೀನಿ. ನಾನೊಂದು ಕಾಲದಲ್ಲಿ ಸೌರಭ್ ಸರ್ನ ಇಷ್ಟಪಟ್ಟಿದ್ದು ಎಷ್ಟು ಸತ್ಯವೋ, ಅವರೊಬ್ಬ ಪರ್ಫೆಕ್ಟ್ ಜೆಂಟಲ್ ಮ್ಯಾನ್ ಅನ್ನೋದು ಸಹ ಅಷ್ಟೇ ಸತ್ಯ. ಯಾಕೆ ಅಂದ್ರೆ ಒಂದು ಹೆಣ್ಣಾಗಿ ನಾನೇ ಅವರ ಮೈ ಕೈ ಮುಟ್ಟಿ ಮಾತಾಡೋ ಪ್ರಯತ್ನ ಮಾಡಿದ್ರು ಅವರು ನನ್ನಿಂದ ಅಂತರ ಕಾಯ್ದುಕೊಂಡ್ರು. ಒಟ್ನಲ್ಲಿ ಸೌರಭ್ ನಿಮ್ಮ ಬಾಳಿಗೆ ಬರೋಕೆ ನೀವು ಪುಣ್ಯ ಮಾಡಿದ್ರಿ. ನಿಮ್ಮಿಬ್ಬರ ಬದುಕು ಹಾಲು ಜೇನಿನಂತೆ ಇರ್ಲಿ ಅಂತ ಹರಸ್ತೀನಿ ಅಂತ ಇರೋದು ಬೇರೆ ಯಾರೂ ಅಲ್ಲ, ಸಂಧ್ಯಾ. ಅವಳ ಅಭಿನಂದನೆಗೆ ಸಣ್ಣದೊಂದು ಮುಗುಳ್ನಗು ನೀಡಿದ ನಿವೇದನ, ನಿಮ್ಮ ಮದುವೆಗೆ ಮರೀದೆ ಹೇಳಿ ಸಂಧ್ಯಾ ಮೇಡಮ್ ಅಂದಷ್ಟೇ ಹೇಳ್ತಾಳೆ. ಅವರಿಬ್ರು ಮಾತಾಡ್ತಾ ಇದ್ದದ್ದನ್ನ ನೋಡಿಯೂ ಅವರ ಬಳಿ ಬರ್ಲಿಲ್ಲ ಸೌರಭ್. ಆದ್ರೆ ಯಾವಾಗ ಗಿರಿಧರ್ ಕೂಡ ನಿವೇದನಾಳ ಬಳಿ ಬಂದೋ ಆಗ ಮಾತ್ರ ತಾನು ಸಹ ಅವಳ ಪಕ್ಕ ಬಂದು ಅವಳ ಕೈ ಹಿಡಿತಾನೆ. ಆದ್ರೆ ಸೌರಭ್ ಎಣಿಸಿದಂತೇನು ಮಾಡ್ಲಿಲ್ಲ ಗಿರಿಧರ್. ಬದಲಾಗಿ ಅವರಿಬ್ರಿಗೂ ಉಡುಗೊರೆಯ ಬಾಕ್ಸ್ ಒಂದನ್ನ ಕೊಡ್ತಾ, ನಿಮ್ಮಿಬ್ರ ಹೊಸ ಬಾಳಿಗೆ ಒಳ್ಳೇದಾಗ್ಲಿ ನಿವೇದನ ಮೇಡಮ್, ಸೌರಭ್ ಸರ್. ಹಿಂದೆ ನಮ್ ನಡುವೆ ಏನೇನೋ ನಡೆದಿದೆ, ನಾನು ಅದೆಲ್ಲದಕ್ಕೂ ಮತ್ತೊಮ್ಮೆ ಕ್ಷಮೆ ಕೇಳ್ತೀನಿ. ಅದ್ರಲ್ಲೂ ನಿವೇದನ ಮೇಡಮ್, ನಿಮ್ ಹತ್ರ ನಾನು ಕೈ ಮುಗ್ದು ಕ್ಷಮೆ ಕೇಳ್ತೀನಿ. ಅದು ಪ್ರಮೋದ್ ಸ್ವತಃ ಅವನೇ ನಿಮ್ ಬಗ್ಗೆ ತಪ್ಪಾಗಿ ಹೇಳಿದ್ದ, ಅದಕ್ಕೆ ನಾನು ಸಹ ಹಾಗೆಲ್ಲ ನಡ್ಕೊಂಡೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಎಂದಾಗ್ಲೂ ತುಟಿ ತೆರೆಯದ ನಿವೇದನ ಬರಿದೆ ತಲೆ ಆಡಿಸ್ತಾಳೆ ಅಷ್ಟೇ. ಬಳಿಕ ಎಲ್ರಿಗೂ ಹೋಟೆಲ್ನಲ್ಲಿ ಸಿಹಿ ಊಟದ ವ್ಯವಸ್ಥೆ ಮಾಡಿದ್ದ ಸೌರಭ್, ಅದಕ್ಕೆಲ್ಲ ನಾನೇ ಹಣ ಕೊಡ್ತೀನಿ ಅಂತ ನಿವೇದನ ಹೇಳಿದ್ರು. ಅವಳ ತವರಿನವರು, ಮಕ್ಕಳು ಯಾರು ಹೇಳಿದ್ರು ಒಪ್ಪದ ಸೌರಭ್ ಮತ್ತೆ ಅವನ ಮನೆಯವರು ಸಂಪೂರ್ಣ ಖರ್ಚನ್ನ ಅವರೇ ವಹಿಸ್ಕೊಂಡಿದ್ರು. ಹಿಂದಿನ ಬಾರಿಯೂ ಇದೇ ಆಗಿದ್ದು ಅನ್ನೋದನ್ನ ನೆನೆದ ನಿವೇದನ ಮಾತ್ರ ಬಯಸದೆಯೇ ಹಳೆಯ ನೆನಪುಗಳು ಮರುಕಳಿಸ್ತಾ ಇತ್ತು. ಊಟದ ನಂತರ, ಅಮ್ಮ ಇವತ್ತು ನೀನು ಹೋಗಿರು, ನಾವೆಲ್ಲ ಭಾನುವಾರ ಮತ್ತೆ ಬರ್ತೀವಿ ಆಯ್ತಾ ಎಂದು ನಿವೇದನಾಳನ್ನ ಅಪ್ಪಿ ಮುತ್ತಿಟ್ಟ ಸ್ಮೃತಿ ಮತ್ತೆ ಸಾನ್ವಿ ಅವಳ ಪುಟ್ಟ ಲಗೇಜನ್ನ ಕಾರ್ನಲ್ಲಿಟ್ಟು ಸೌರಭ್ ಮತ್ತವನ ಮನೆಯವರ ಬಳಿ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಮನವಿ ಮಾಡುವಾಗ ನಿವೇದನಾಳ ತವರಿನವರು ಅನ್ನಿಸ್ಕೊಂಡವರು ಸಹ ಹಾಗೆ ಹೇಳ್ತಾರೆ. ಅದೇ ಸಮಯದಲ್ಲಿ ನಿವೇದನಾಳನ್ನ ಪಕ್ಕಕ್ಕೆ ಕರೆದ ನಿರಂಜನ್, ಮೇಡಮ್ ನಿಮ್ಮ ನವಜೀವನಕ್ಕೆ ಮತ್ತೊಮ್ಮೆ ಶುಭಾಶಯಗಳು. ಹಾಗೆ ನನ್ನದೊಂದು ಸಣ್ಣ ಕಿವಿ ಮಾತಿದೆ, ಬೇಸರ ಮಾಡ್ಕೊಳ್ಳದೆ ಕೇಳಬೇಕು ಆಯ್ತಾ? ಏನಪ್ಪ ಇವನು ಯಾವಾಗ ನೋಡಿದ್ರು ನನಗೆ ಉಪದೇಶ ಮಾಡೋಕೆ ಬರ್ತಾನೆ ಅಂತ ಯೋಚಿಸ್ಬೇಡಿ. ಆದ್ರೂ ಈಗ ಇದೊಂದು ಮಾತು ಹೇಳಲೇಬೇಕು ಅನ್ನಿಸ್ತು, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಗೊತ್ತು ನೀವು ಗಟ್ಟಿ ಮನಸ್ಸು ಮಾಡಿ ಈ ಮದುವೆ ಆಗಿದ್ದೀರಾ. ಹಾಗೆ ಸೌರಭ್ ಮೇಲೆ, ಅವನ ಪ್ರೀತಿ ಮೇಲೆ ನಿಮ್ಗೆ ನಂಬಿಕೆ ಇದೆ ಅನ್ನೋದು ಸಹ ಗೊತ್ತು. ಆದ್ರೂ ಮೊದಲ ಮದುವೆಯ ಹಾಗೂ ಆ ಪ್ರಮೋದ್ನ ನೆನಪುಗಳು, ಆ ಕರಾಳ ನೆನಪುಗಳು ಆಗಾಗ ನಿಮ್ಮೆದುರು ಬಂದು ನಿಮ್ಗೆ ಹಿಂಸೆ ಕೊಡುತ್ತಿದೆ ಅಲ್ವಾ? ನಿಮ್ಮ ಮುಖ ನೋಡಿಯೇ ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ಆದ್ರೆ ಸಾಧ್ಯವಾದಷ್ಟು ಅವುಗಳೆಲ್ಲವನ್ನ ಮೆಟ್ಟಿ ನಿಲ್ಲೋ ಪ್ರಯತ್ನ ಮಾಡಿ ಮೇಡಮ್.
ಒಬ್ಬ ಗಂಡಸಿಗೆ ಹಳೆಯದನ್ನೆಲ್ಲ ಮರೆತು ಹೊಸ ಜೀವನ ಪ್ರಾರಂಭಿಸೋದು ಅಷ್ಟು ಕಷ್ಟದ ಕೆಲಸ ಅಲ್ಲ. ಆದ್ರೆ ಒಂದು ಹೆಣ್ಣಿಗೆ ಆ ವಿಚಾರ ಸ್ವಲ್ಪ ಕಷ್ಟವೇ. ಬಹುಶಃ ಮಾನಸಿಕ ಸಂವೇದನೆಗಳ ವಿಚಾರದಲ್ಲಿ ಗಂಡು ಮತ್ತು ಹೆಣ್ಣಿಗೆ ಇದೇ ವ್ಯತ್ಯಾಸವಿರೋದು. ನೀವು ಸಾಕಷ್ಟು ಸಮಯ ತೆಗೆದುಕೊಂಡ್ರೂ ಪರವಾಗಿಲ್ಲ, ಹೊಸ ಬಾಳಿಗೆ ಹೊಂದ್ಕೊಂಡು ಚಂದದ ಜೀವನ ಮಾಡಬೇಕು ಅನ್ನೋದೇ ನನ್ನ ಆಶಯ. ಹಾಗೆ ಸೌರಭ್ನನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಅನ್ನೋ ನಿರಂಜನ್ಗೆ, ಖಂಡಿತ ಸರ್, ನಾನು ಸಹ ಅದೇ ಆಶಯದಲ್ಲಿ ದೃಢ ನಿರ್ಧಾರ ಮಾಡಿಯೇ ಎರಡನೇ ಮದುವೆ ಆಗಿರೋದು. ಸೌರಭ್ ಪ್ರೀತಿಯಲ್ಲಿ ನನಗೆ ಯಾವ ಅನುಮಾನವೂ ಇಲ್ಲ. ಆದರೆ ನನ್ನ ಮೇಲೆ ನನಗೆ ಸ್ವಲ್ಪ ಅನುಮಾನ ಅಷ್ಟೇ. ಒಟ್ನಲ್ಲಿ ನನ್ನಿಂದ ಅವರಿಗೆ ತೊಂದರೆ ಆಗದಿದ್ರೆ ಸಾಕು ಅಂದ ನಿವೇದನ. ದೂರದಲ್ಲಿ ನಿಂತು ತನ್ನ ಗೆಳೆಯರೊಂದಿಗೆ ಮಾತಾಡ್ತಾ ಇದ್ರು. ಆಗಾಗ ತನ್ನ ಕಡೆಗೆ ನೋಡ್ತಾ ಇದ್ದ ಸೌರಭ್ನ ನೋಡಿದ್ರೆ, ಯಾವ ತೊಂದರೆಯೂ ಆಗೋದಿಲ್ಲ ಮೇಡಮ್, ಆ ಹುಡುಗ ನಿಮ್ಮ ಬಳಿಗೆ ಯಾವ ತೊಂದರೆಯೂ ಬಾರದಂತೆ ನೋಡ್ಕೊಳ್ತಾನೆ, ಧೈರ್ಯದಿಂದ ಹೊಸ ಬಾಳಿಗೆ ಹೆಜ್ಜೆ ಇಡಿ ಅಂತಾನೆ ನಿರಂಜನ್. ಅಂತೂ ಇಂತೂ ನಿವೇದನ ಬೆಂಗಳೂರಿಗೆ ವಿದಾಯ ಹೇಳಿ ಉಡುಪಿಗೆ ಹೊರಡೋಳಿದ್ಲು. ಅವಳ ತವ್ರನವರು, ಅಕ್ಕ, ಭಾವ ಯಾರಿಗೂ ವಿಶೇಷವಾಗಿ ಏನು ವಿದಾಯ ಹೇಳಲಿಲ್ಲ ಅವಳು. ಅಳ್ಳೂ ಇಲ್ಲ. ತನ್ನ ಮಕ್ಕಳಿಗೆ, ಅಳಿಯಂದ್ರಿಗೆ, ಸಹೋದ್ಯೋಗಿಗಳಿಗೆ, ಗೆಳೆಯರಿಗೆ ಮಾತ್ರವೇ ಹೋಗಿ ಬರ್ತೀನಿ ಅಂತ ಹೇಳಿದ್ದು. ಅವಳ ತವರಿನವರೇ ಹೋಗ್ ಬರ್ತೀಯ ನೀವಿ, ಇನ್ನಾದ್ರೂ ನೀನು ಚೆನ್ನಾಗಿದ್ರೆ ಸಾಕಮ್ಮ ಅಂತ ಹರಸ್ತಾರೆ. ಆಗ್ಲೂ ಬರೀ ತಲೆ ಆಡಿಸಿ ಒಪ್ಪಿಗೆ ಹೇಳ್ತಾಳೆ ನಿವೇದನ. ಕೊನೆಯದಾಗಿ ತನ್ನ ಜೀವದ ಗೆಳತಿ ಅನುಪಮಾಳ ಕೈ ಹಿಡ್ದ ನಿವೇದನ, ಈಗ ಸಮಾಧಾನ ಆಯ್ತಾನು? ಇದೇ ದಿನಕ್ಕೆ ತಾನೇ ನೀನು ಕಾಯ್ತಾ ಇದ್ದಿದ್ದು, ನಾನಿನ್ನು ಹೊರಡ್ಲಾ ಅಂದಾಗ ಅವಳನ್ನ ಅಪ್ಪಿ ಬಿಕ್ಕಿ ಬಿಕ್ಕಿ ಅಳೋ ಅನು, ನಾನು ಕೂಡ ಉಡುಪಿಯಲ್ಲೇ ಯಾವ್ದಾದ್ರೂ ಕಾಲೇಜ್ನಲ್ಲಿ ಕೆಲ್ಸಕ್ಕೆ ಸೇರ್ತೀನಿ ನೀವಿ, ನಾವಿಬ್ರು ಮೊದ್ಲೇ ಮಾತಾಡ್ಕೊಂಡಿರ್ಲಿಲ್ವಾ, ಇಬ್ರು ಒಂದೇ ಊರಲ್ಲಿರೋದು ಅಂತ ಅಂತ ಹೇಳಿದ್ರೆ, ಇದೇ ನಾನು ನೀನು ಈ ರೀತಿ ಬಾಂಬ್ ಹಾಕ್ತಿದೀಯಾ, ಅದೆಲ್ಲ ಆಗಲ್ಲ ಅನು, ನನ್ನ ಫ್ರೆಂಡ್ ನಿರಂಜನ್ ಊರ್ನಲ್ಲಿ ಇರೋವಾಗ ಅವನನ್ನ ಬಿಟ್ಟು ನಾನು ಉಡುಪಿಗೆ ಬರಲಾರೆ ಅಂತಾನೆ ಜಯರಾಮ್. ಅವರಿಬ್ಬರ ಮಾತಿಗೆ ನಿವೇದನಾಳು ಸೇರಿ ಎಲ್ರೂ ನಗ್ತಾರೆ. ಅನು, ಭಾನುವಾರ ಬೇಗ ಬರ್ಬೇಕು ಕಣೆ ಎಂದು ಗೆಳತಿಗೆ ಹೇಳಿ ಬಳಿಕ ತನ್ನ ಮಕ್ಳಿಗೂ ಹೇಳಿ ಸೌರಭ್ನ ಕೈ ಹಿಡಿದು ಅವನ ಕಾರ್ ಏರ್ತಾಳೆ ನಿವೇದನ. ಕಾರ್ ಸ್ಟಾರ್ಟ್ ಆದ ಕೂಡ್ಲೆ ಕಾರಿನ ಕಿಟಕಿಯಿಂದ ತಲೆ ದೂರ್ದವಳು ಎಲ್ರಿಗೂ ಬಾಯ್ ಹೇಳಿದ್ರೆ ಸೌರಭ್ ಕೂಡ ಅಷ್ಟೇ ಉತ್ಸಾಹದಲ್ಲಿ ಎಲ್ರಿಗೂ ಬಾಯ್ ಹೇಳಿ ಭಾನುವಾರ ಮಿಸ್ ಮಾಡಬೇಡಿ, ಬೇಗ ಬೇಗ ಬನ್ನಿ ಅಂತ ಎಲ್ರನ್ನ ಆರತಕ್ಷತೆಗೆ ಕರೀತಾನೆ. ಹುಟ್ಟಿದ್ದು ತುಮಕೂರು, ಮದುವೆಯಾಗಿ ಹೋಗಿದ್ದು ಶಿವಮೊಗ್ಗ, ಬದುಕು ಕಟ್ಕೊಂಡಿದ್ದು ಬೆಂಗಳೂರು, ಈಗ ಹೊಸ ಬದುಕನ್ನ ಅರಸಿ ಹೋಗ್ತಾ ಇರೋದು ಉಡುಪಿ. ಎಲ್ಲಿಂದ ಎಲ್ಲಿಗೆ ನಿವೇದನಾಳ ಪಯಣ.
ಕಾರು ಮುಂದೆ ಹೋಗ್ತಾ ಇದ್ದಂತೆ ನಿವೇದನಾಳ ಕೈ ಹಿಡಿಯೋ ಸೌರಭ್, ಯಾಕೋ ತುಂಬಾ ನರ್ವಸ್ ಆಗಿದ್ದೀರಾ ಅನ್ಸುತ್ತೆ ವೇದ, ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಮಾಡಿ ಅಂದಾಗ ಹಾಗೆಲ್ಲ ಏನಿಲ್ಲ ಅಂದಷ್ಟೇ ಹೇಳೋ ನಿವೇದನ, ಅವನಿಂದ ಕೈ ಬಿಡಿಸ್ಕೊಳ್ಳೋಕೆ ನೋಡಿದ್ರೆ ಕೈ ಬಿಡದ ಸೌರಭ್, ಯಾಕ್ರಿ ಈಗಷ್ಟೇ ಕೊನೆವರೆಗೂ ಕೈ ಬಿಡೋದಿಲ್ಲ ಅಂತ ವಚನ ಕೊಟ್ಟು ಮದುವೆಯಾಗಿ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಮೆಲ್ಲಗೆ ಕೇಳಿದ್ರೆ ಕಾರಿನ ಮುಂಭಾಗದ ಸೀಟ್ನಲ್ಲಿದ್ದ ಅವನ ಗೆಳೆಯರ ಕಡೆ ಸನ್ನೆ ಮಾಡ್ತಾಳೆ ನಿವೇದನ. ಆಗ ಸೌರಭ್, ಅಯ್ಯೋ ಅವ್ರೇನು ನಮ್ಮನ್ ನೋಡಲ್ಲ ಬಿಡಿ, ಅವನ್ ಪಾಡಿಗೆ ಅವನು ಕಾರ್ ಓಡಿಸ್ತಾನೆ, ಇವನ್ ಪಾಡಿಗೆ ಇವನು ನಿದ್ರೆ ಮಾಡ್ತಾನೆ, ನೀವ್ಯಾಕೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಅಂತ ಮತ್ತಷ್ಟು ಅವಳ ಕೈಯನ್ನ ಗಟ್ಟಿಯಾಗಿ ಹಿಡಿದವನು, ನಿನ್ನೆ ಅರಿಶಿನ ಶಾಸ್ತ್ರ ಆರಂಭವಾದಾಗಿಂದ ನೀವು ಯಾಕೋ ಸ್ವಲ್ಪ ಅಪ್ಸೆಟ್ ಆಗಿದ್ದೀರಾ ಅಂತ ಹೇಳಿದ್ಲು ಸಾನ್ವಿ. ಯಾಕೆ ಅಂತ ನಾನು ಅಂದಾಜಿಸ್ಬಲ್ಲೆ, ಹಾಗಾದ್ರೆ ನಿನ್ನೆಯಿಂದ ನೀವು ತುಂಬಾ ಸ್ಟ್ರೆಸ್ನಲ್ಲಿ ಇದ್ದೀರಾ ಅನ್ನೋದು ಗ್ಯಾರಂಟಿ ಆಯ್ತು, ಅದಕ್ಕೆ ಉಡುಪಿ ಬರೋವರೆಗೂ ಆರಾಮಾಗಿ ನಿದ್ರೆ ಮಾಡಿ ಅಂತ ಅವಳ ಭುಜ ಬಳಸಿ ಅವಳನ್ನ ತನ್ನ ತೋಳಿಗೆ ಒರಗಿಸ್ಕೊಂಡ್ರೆ ಅವಳಿಗೂ ಅದೇ ಬೇಕಾಗಿದ್ರಿಂದ ಮೌನವಾಗಿ ಕಣ್ಣು ಮುಚ್ಚುತ್ತಾಳೆ. ಕೆಲ ಗಂಟೆಗಳ ನಿದ್ರೆ ನಂತರ ಅವಳನ್ನ ಎಬ್ಬಿಸೋ ಸೌರಭ್ ಮಾರ್ಗ ಮಧ್ಯೆ ಹೋಟೆಲ್ನಲ್ಲಿ ಎಲ್ರಿಗೂ ಊಟ ಕೊಡಿಸ್ತಾನೆ. ಬಳಿಕ ಅದು ಇದು ಮಾತಾಡ್ತಾ ಅವನೇ ಅವಳ ಭುಜದ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಚಿದ್ರೆ ಮುಗ್ಧ ಮಗುವಿನಂತೆ ಮಲಗಿದ್ದ ಸೌರಭ್ನನ್ನೇ ನೋಡೋ ನಿವೇದನ, ನಮ್ಮ ನಡುವೆ ಇರೋದು ಯಾವ ಜನ್ಮದ ಬಂಧವೋ ಗೊತ್ತಿಲ್ಲ, ನೀವು ನನಗೆ ಯಾವ ಜನ್ಮದ ಬಂಧುವೋ ಗೊತ್ತಿಲ್ಲ, ಆದ್ರೂ ಹಠ ಮಾಡಿ ನೀವು ನನ್ನ ಬಾಳಿಗೆ ಬಂದಿದ್ದೀರಾ, ನೀವೇನೋ ಮಾತ್ ಮಾತಿಗೂ ನಿಮಗೊಂದು ಬಾಳ್ ಕೊಡು ಬಾಳ್ ಕೊಡು ಅಂತ ಕೇಳ್ತಾ ಇದ್ದೀರಾ, ಆದ್ರೆ ನಿಜವಾಗಿಯೂ ನನಗೆ ಬಾಳು ಕೊಡ್ತಾ ಇರೋರು ನೀವು. ನನ್ನಿಂದ ಸಾಧ್ಯವಾದಷ್ಟು ನಿಮ್ಗೆ ಹೊಂದ್ಕೊಳ್ಳೋ ಪ್ರಯತ್ನವಂತೂ ಮಾಡ್ತೀನಿ ಸೌರಭ್, ನನ್ನಿಂದ ನಿಮ್ಗೆ ನೋವಾಗದಿದ್ರೆ ಸಾಕಷ್ಟೇ ಅಂತ ಅಂದ್ಕೊಳ್ತಾಳೆ. ಅವಳ ಯೋಚನೆಗಳಿಗೆ ಕಡಿವಾಣ ಹಾಕುವಂತೆ ನಿವೇದನ ಅವರೇ, ನಮ್ಮ ಹುಡುಗ ಹೇಗೆ ಅಂದ್ರೆ ನಿಮ್ಮೆದುರು ಹೇಗಿರ್ತಾನೆ, ಸ್ವಲ್ಪವಾದ್ರೂ ಸೈಲೆಂಟಾ ಅಥವಾ ಊರಲ್ಲಿ ಇರೋ ಹಾಗೆ ನಿಮ್ಮೆದುರು ಕೂಡ ರೌಡಿಸಂ ಮಾಡ್ತಾನ ಎಂದು ಪ್ರಶ್ನಿಸೋ ಸೌರಭ್ನ ಗೆಳೆಯರಿಗೆ ನಿವೇದನ, ಇಲ್ಲ ಡೀಸೆಂಟಾಗೇ ಇರ್ತಾರೆ, ಅದರಲ್ಲೂ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕ ಇವರು ಅಂದ ಕೂಡಲೇ ಕಿಸಕ್ಕನೆ ನಕ್ಕ ಸೌರಭ್ನ ಗೆಳೆಯರು, ಶಿಕ್ಷಕ ಈ ಮೊಂಡ ಬರೀ ಶಿಕ್ಷೆ ಕೊಡೋನು ಅಷ್ಟೇ ಮೇಡಮ್, ನಿಜವಾಗಿಯೂ ಇವನು ಹೇಗೆ ಗೊತ್ತಾ ಅಂತ ಸೌರಭ್ ತನ್ನ ಬಾಲ್ಯದಿಂದಲೂ ಹೇಗೆಲ್ಲ ಆಡ್ತಿದ್ದ, ಅವನು ಅದೆಷ್ಟು ತುಂಟ ತರ್ಲೆ ಅಂತೆಲ್ಲ ಹೇಳ್ತಾರೆ. ಈಗಾಗಲೇ ಸೌರಭ್ನ ಅಪ್ಪ ಅಮ್ಮ ಹೇಳ್ದಂತೆ ಅವರು ಸಹ ಹೇಳಿದ್ದು. ಅವ್ರ ಮಾತಲ್ಲಿ ಸೌರಭ್ ಒಬ್ಬ ಹಠವಾದಿ, ಕೋಪಿಷ್ಟ, ಮುಂಗೋಪಿ, ಬೇಕು ಅಂದಿದ್ದನ್ನ ಬಿಡದೆ ಸಾಧಿಸೋ ಛಲಗಾರ, ತನಗೇನ್ ಬೇಕೋ ಅದನ್ನ ಮಾಡೋ ಮೊಂಡ ಅನ್ನೋ ಮಾತುಗಳೇ ಇದ್ದದ್ದು. ಆದ್ರೆ ಅವ್ರು ಯಾರಿಗೂ ತಿಳಿಯದ ಸೌರಭ್ ಅನ್ನೋ ಪರಿಶುದ್ಧ ಪ್ರೇಮಿ ಮತ್ತೆ ಅವನ ತ್ಯಾಗದ ಬಗ್ಗೆ ನಿವೇದನಾಳಿಗಿಂತ ಚೆನ್ನಾಗಿ ಯಾರ್ ತಾನೇ ಬಲ್ಲರು. ಅವರೆಲ್ಲರೂ ಉಡುಪಿಯ ಸೌರಭ್ನ ಮನೆ ತಲುಪೋ ಹೊತ್ತಿಗೆ ರಾತ್ರಿ 7 ಗಂಟೆ ಆಗಿತ್ತು. ರಾತ್ರಿ ಹೊತ್ತೆ ಆದ್ರೂ ಮನೆ ತುಂಬೆಲ್ಲ ಪುಟ್ಟ ಪುಟ್ಟ ಬಲ್ಬ್ಗಳನ್ನ ಹಾಕಿ ಅಲಂಕಾರ ಮಾಡಿದ್ರಿಂದ ಆ ದೊಡ್ಡ ಮನೆ ಚೆನ್ನಾಗೇ ಕಾಣ್ತಾ ಇತ್ತು. ಅಲ್ಲದೆ ಸೌರಭ್ನ ಹೆಂಡತಿಯನ್ನ ನೋಡೋಕೆ ಅರ್ಧಕ್ಕರ್ಧ ಊರಿಗೆ ಊರೇ ಸೇರಿತ್ತು. ಮುಖ್ಯದ್ವಾರದ ಬಳಿ ಸೌರಭ್ನ ಕೈ ಹಿಡಿದು ನಿಂತ ನಿವೇದನಾಳನ್ನ ಕಂಡ ಊರ್ನವರು, ಪರವಾಗಿಲ್ಲ, ಹೆಣ್ಣು ಚೆನ್ನಾಗೇ ಇದ್ದಾಳೆ, ಈ ರೌಡಿಗೆ ಇಷ್ಟು ಚಂದದ ಹುಡುಗಿ ಸಿಕ್ಕಿದಾಳೆ, ಓಹೋ ಇವಳನ್ನ ಮೊದ್ಲೇ ನೋಡಿ ಇಷ್ಟಪಟ್ಟಿದ್ದ ಅನ್ಸುತ್ತೆ, ಅದಕ್ಕೆ ಏನೋ ಈ ರೌಡಿ ಇಷ್ಟು ವರ್ಷ ಮದ್ವೆ ಬೇಡ ಅಂತಿದ್ದ, ಇವನು ಮದ್ವೆ ಬೇಡ ಅನ್ನೋದನ್ನ ಕಂಡು ನಾವೆಲ್ಲ ಕೊನೆವರೆಗೂ ಇವನು ಬ್ರಹ್ಮಚಾರಿ ಆಗ್ತಾನೆ ಅಥವಾ ಕೊನೆಗೆ ಯಾವ್ದಕ್ಕೂ ಲಾಯಕ್ಕಿಲ್ಲದ ಹೆಣ್ಣನ್ನ ಕಟ್ಕೊಳ್ತಾನೆ ಅನ್ಕೊಂಡ್ವು ಎಂದು ಹಾಸ್ಯ ಮಾಡುವಾಗ ಸೌರಭ್ ಕೊಟ್ಟಿದ್ದು ಒಂದೇ ಒಂದು ಕಿಡಿನೋಟವನ್ನು ಅಷ್ಟೇ. ಮುಂದೆ ಯಾರು ಮಾತಾಡೋ ಸಾಹಸವನ್ನೇ ಮಾಡಲಿಲ್ಲ. ಆದ್ರೆ ನಿವೇದನ ಮಾತ್ರ ಅವನ ಆ ಗಂಭೀರ ನೋಟವನ್ನ ಗಮನಿಸ್ತಾಳೆ. ನಿವೇದನ ಸೇರನ್ನೋದ ನಂತರ ಅವರಿಬ್ಬರಿಗೂ ಆರತಿ ಬೆಳಗಿ, ನೀವು ಒಬ್ಬರನ್ನೊಬ್ಬರ ಹೆಸರು ಹೇಳಿದ ನಂತರವೇ ಮನೆಯೊಳಗಡೆ ಬಿಡೋದು ಅಂತ ಆಟವಾಡ್ಸೋಕೆ ನೋಡ್ತಾರೆ ಸೌರಭ್ನ ತಂಗಿಯರಾದ ದಿಶಾ ಮತ್ತೆ ದೀಕ್ಷಾ. ಸೌರಭ್ ಯಾವುದೇ ಅಳುಕಿಲ್ಲದೆ, ನನ್ನ ಹೆಂಡತಿ ಹೆಸರು ನಿವೇದನ, ಈ ನಿವೇದನ ನನ್ನ ವೇದ, ಬರೀ ನನ್ನ ಹೆಂಡತಿ ಅಲ್ಲ, ನನ್ನ ಮನಸ್ಸಿನ ಒಡತಿಯೇ ಇವರು ಅಂದ್ರೆ ನಿವೇದನ ನನ್ನ ಗಂಡನ ಹೆಸರು ಸೌರಭ್ ಅಂತಷ್ಟೇ ಹೇಳ್ತಾಳೆ. ಅವಳ ನಯವಾದ ದನಿ ಕೇಳಿದ ಊರವರೆಲ್ಲ, ಈ ಹುಡುಗಿ ಹೀಗೆ ಇದ್ರೆ ಕಷ್ಟ, ಆ ರೌಡಿಯನ್ನ ದಾರಿಗೆ ತರೋದಕ್ಕೆ ಆಗೋದಿಲ್ಲ, ಇವಳು ಇನ್ನೂ ಜೋರಾಗ್ಬೇಕು ಅಂತ ಪಿಸು ಪಿಸು ಮಾಡಿದ್ರೆ ಅವರೆಲ್ಲರನ್ನ ಗುರಾಯಿಸಿ ನೋಡೋ ಸೌರಭ್, ರೀ ವೇದ, ನೀವು ಇವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ ಕಣ್ರಿ, ನಾನು ಇವರೆಲ್ಲ ಹೇಳೋವಷ್ಟು ದೊಡ್ಡ ರೌಡಿ ಏನಲ್ಲ, ಅದ್ರಲ್ಲೂ ನಿಮ್ಮ ಮುಂದೆ ನಾನೊಂಥರ ಬೆಕ್ಕಿನ ಮರಿ ಇದ್ದಂತೆ ಅನ್ನೋ ಮೂಲಕ ಅವಳನ್ನ ನಗಿಸ್ತಾನೆ. ದೇವರಿಗೆ ದೀಪ ಬೆಳಗಿದ ನಿವೇದನ ಕೈ ಮುಗ್ದು, ನಿನ್ನಲ್ಲಿ ನನ್ನ ಯಾವ ಬೇಡಿಕೆಗಳು ಇಲ್ಲಪ್ಪ, ಬದುಕು ಕರೆದುಕೊಂಡು ಹೋದಂತೆ ಹೋಗೋ ತೀರ್ಮಾನ ಮಾಡಿದ್ದೀನಿ ಅಷ್ಟೇ. ಆದರೆ ಈಗಾಗಲೇ ಜೀವನದಲ್ಲಿ ಸಾಕಷ್ಟು ಪರೀಕ್ಷೆಗಳನ್ನ ಎದುರಿಸಿದ್ದೀನಿ, ಇನ್ನಷ್ಟು ಪರೀಕ್ಷೆಗಳಿಗೆ ನನ್ನನ್ನು ಒಡ್ಕೊಳ್ಳೋ ತಾಕತ್ತು ನನ್ನಲ್ಲಿಲ್ಲ ಅಂದಷ್ಟೇ ಹೇಳಬಲ್ಲೆ ಎಂದು ಮನದಲ್ಲೇ ನುಡಿತಾಳೆ. ಅವಳ ಪಕ್ಕವೇ ಕೈ ಮುಗ್ದು ನಿಂತಿದ್ದ ಸೌರಭ್, ನನ್ನ ವೇದಾಗೆ ಇನ್ಯಾವ ನೋವನ್ನು ಕೊಡ್ಬೇಡ ದೇವ್ರೆ, ಅದೇನೇ ಇದ್ರೂ ನನಗೆ ಕೊಡು, ಅವರಿಗೆ ಸುಖ ಸಂತೋಷ ಮಾತ್ರವನ್ನೇ ಕೊಡು, ಅಲ್ಲದೆ ಅವರನ್ನ ಸಂತೋಷವಾಗಿ ಇರಿಸ್ಕೊಳ್ಳೋ ಶಕ್ತಿ ನನಗ್ ಕೊಡು ಅಂತ ಬೇಡ್ಕೊಳ್ತಾನೆ. ಪೂಜೆಯ ಬಳಿಕ ವೀಣಾ ಅವರು, ದಿಶಾ ದೀಕ್ಷಾ ನಿಮ್ಮ ಅತ್ಕೆನ ರೂಮಿಗೆ ಕರ್ಕೊಂಡು ಹೋಗಿ ಮಕ್ಳೇ, ವೇದ ನೀನು ಹೋಗಿ ಫ್ರೆಶ್ ಆಗಿ ಬಾರಮ್ಮ, ಆ ಭಾರಿ ಸೀರೆಯನ್ನ ಬದಲಾಯಿಸಿ ನಿನ್ಗೆ ಸರಿ ಹೊಂದೋ ಚೂಡಿದಾರ್ ಅಥವಾ ಸೀರೆ ನೈಟಿ ಯಾವ್ದಾದ್ರೂ ಹಾಕು ಮಗಳೇ, ದಿಶಾ ಮತ್ತೆ ದೀಕ್ಷಾ ನಿಂಗೆ ಸಹಾಯ ಮಾಡ್ತಾರೆ ಅಂದಾಗ, ಅಮ್ಮ ನಾನೇ ಕರ್ಕೊಂಡು ಹೋಗ್ತೀನಿ ಬಿಡು, ಹೇಗೋ ಅವರಿಗೆ ನನ್ನ ರೂಮನ್ನ ತೋರಿಸ್ಬೇಕಲ್ಲ ಅಂತ ರಾಗ ಎಳೆಯೋ ಮೂಲಕ ತನ್ನ ಕಿವಿಯನ್ನ ಅಮ್ಮನಿಂದ ಹಿಂಡಿಸ್ಕೊಳ್ತಾನೆ ಸೌರಭ್. ಅವರು ಭಾನುವಾರದವರೆಗೂ ಅವಳು ನಿನ್ನ ರೂಮಿಗೆ ಬರೋ ಅಂತಿಲ್ಲ ಅಂದಾಗ, ಬರೀ ರೂಮಿಗೆ ಕರ್ಕೊಂಡು ಹೋಗೋಕ್ಕೂ ಇಷ್ಟೊಂದು ಕಟ್ಟುನಿಟ್ಟು ಯಾಕಮ್ಮ ಎಂದು ಪೆಚ್ಚು ಮೋರೆ ಹಾಕಿ ನಿವೇದನಾಳನ್ನ ನೋಡಿದ್ರೆ ಅವಳು ಸುಮ್ಮನೆ ಇರಿ ಅನ್ನೋವಂತೆ ಸನ್ನೆ ಮಾಡ್ತಾಳೆ. ಇನ್ನವನು ಆ ವಿಷಯವಾಗಿ ಬಾಯು ತೆರೀಲೇ ಇಲ್ಲ.
ನೀವು ತುಂಬಾನೇ ಚೆನ್ನಾಗಿದ್ದೀರಾ ಅದಕ್ಕೆ ಅದಕ್ಕೆ ನಮ್ಮಣ್ಣ ಕಾದು ನಿಮ್ಮನ್ನ ಮದ್ವೆ ಆಗಿರೋದು. ನಿಮ್ಮಿಬ್ರ ಜೋಡಿ ಅಂತೂ ತುಂಬಾನೇ ಚೆನ್ನಾಗಿದೆ. ನೀವಿಬ್ರು 100 ಕಾಲ ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು ಅಂತ ನಿವೇದನಾಳಿಗೆ ಒಡವೆಗಳನ್ನ ತೆಗಿಯೋಕೆ ಸಹಾಯ ಮಾಡೋ ದೀಕ್ಷಾ ಮತ್ತೆ ದಿಶಾ ಅವಳು ಫ್ರೆಶ್ ಆಗಿ ಸರಳವಾದ ಸೀರೆ ಉಟ್ಟು ಅವರೆದುರು ನಿಂತಾಗ, ಅದಕ್ಕೆ ನಾವೊಂದು ಮಾತು ಕೇಳ್ತೀವಿ, ನೀವು ಬೇಸರ ಮಾಡಬಾರ್ದು ಎಂದು ಸಣ್ಣ ದನಿಯಲ್ಲಿ ಕೇಳಿದಾಗ, ಏನೋ ನೆನೆದ ನಿವೇದನ, ಅದೇನ್ ಕೇಳಿ, ನಾನು ಎಲ್ಲದಕ್ಕೂ ಸಿದ್ಧವಾಗಿ ಬಂದಿದ್ದೀನಿ ಅಂತಾಳೆ. ಅದು ಅದಕ್ಕೆ ಮತ್ತೆ ನಮ್ಮ ಅಮ್ಮ ಅಪ್ಪಾಜಿ ಮತ್ತೆ ಅಣ್ಣ ಬಹಳ ಒಳ್ಳೆಯವರು, ಸಹೃದಯವಂತರು. ನಿಮ್ಗೆ ಗೊತ್ತೋ ಇಲ್ವೋ, ನಾವು ಅವರ ಸ್ವಂತ ಮಕ್ಕಳಲ್ಲ. ತಂದೆ ತಾಯಿಯನ್ನ ಕಳ್ಕೊಂಡ ದಿಕ್ಕು ದೆಸೆ ಇಲ್ಲದೆ ನಿಂತ ನಮ್ಮಿಬ್ರಿಗೂ ಆಸರೆ ಕೊಟ್ಟವರು ಅವರು. ಅದಕ್ಕೆ ನೀವು ಅವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಅದಕ್ಕೆ ಅಮ್ಮ ಅಪ್ಪಾಜಿ ಅಂತೂ ಯಾರಿಗೂ ಜೋರಾಗಿ ಗದ್ರೋದು ಇಲ್ಲ, ಅಷ್ಟು ಸಾಧು ಜನ. ಇನ್ನು ಅಣ್ಣ ಊರವರೆಲ್ಲ ಹೇಳೋ ಹಾಗೆ ಸ್ವಲ್ಪ ಕೋಪಿಷ್ಟನಾದ್ರೂ ಮನಸ್ಸಿನಿಂದ ತುಂಬಾನೇ ಒಳ್ಳೆಯವನು. ಸುಖ ಸುಮ್ಮನೆ ಯಾರ ತಂಟೆಗೂ ಹೋಗೋದಿಲ್ಲ ಅವನು. ನೀವು ಈ ಮೂವರನ್ನ ಚೆನ್ನಾಗಿ ನೋಡ್ಕೊಳ್ತೀರಾ ಅಂತ ನಮಗೂ ಗೊತ್ತು. ಆದ್ರೂ ನಾವೊಮ್ಮೆ ನಿಮ್ಮಲ್ಲಿ ಮನವಿ ಮಾಡೋಣ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ. ಮನೆಯಲ್ಲಿ ಏನೇ ಸಣ್ಣ ಪುಟ್ಟ ಮಾತುಗಳು ಬಂದ್ರು ಅಮ್ಮ ಅಪ್ಪಾಜಿಯನ್ನ ನಿಮ್ಮಿಂದ ದೂರ ಮಾತ್ರ ಮಾಡಬೇಡಿ ಅಂತ ಕೈ ಮುಗ್ದು ಕಣ್ಣು ತುಂಬಿಕೊಳ್ತಾರೆ ದೀಕ್ಷಾ ಮತ್ತೆ ದಿಶಾ. ನಿವೇದನ ಯೋಚನೆ ಮಾಡಿದ್ದು ಬೇರೆಯೇ, ಆದ್ರೆ ಅವರಿಬ್ರು ಹೇಳಿದ್ದು ಮತ್ತೇನೇನನ್ನೋ. ನೀವೇನೇ ಯೋಚನೆ ಮಾಡಬೇಡಿ ದಿಶಾ ದೀಕ್ಷಾ, ನಾನು ಈ ಮನೆಯಲ್ಲಿ ಒಬ್ಳಾಗಿ ಬದುಕೋ ಸಲುವಾಗೆ ಬಂದಿದ್ದೆ ಹೊರತು ಮನೆ ಮುರಿಯೋಕ್ ಬಂದಿಲ್ಲ. ಈ ಇಳಿ ವಯಸ್ಸಿನಲ್ಲಿ ಅಮ್ಮ ಅಪ್ಪಾಜಿಯನ್ನ ಅವ್ರ ಮಗನಿಂದ ಬೇರೆ ಮಾಡೋ ಕೆಟ್ಟ ಬುದ್ಧಿ ನನಗಿಲ್ಲ ಅನ್ನೋ ನಿವೇದನಾಳ ಮಾತಿಗೆ ಖುಷಿಯಾದ ದೀಕ್ಷಾ, ನಂಗೆ ಗೊತ್ತಿತ್ತು ಅದಕ್ಕೆ ನೀವು ತುಂಬಾ ಒಳ್ಳೆಯವರು ಅಂತ ನನಗೆ ಗೊತ್ತಿತ್ತು ಅಂದ್ರೆ ನಾನು ಕೂಡ ಅದನ್ನೇ ಹೇಳಿದ್ದು ಅದಕ್ಕೆ, ಆದ್ರೂ ನಿಮ್ಮಲ್ಲಿ ಒಮ್ಮೆ ಮಾತಾಡಿ ನೋಡೋಣ ಅಂತಷ್ಟೆ. ಮತ್ತೆ ಇನ್ನೊಂದು ವಿಷಯ ಅದಕ್ಕೆ, ಊರವರು ಮಾತಾಡ್ತಾರೆ, ಏನೋ ಹೇಳ್ತಾರೆ, ಯಾವುದನ್ನು ನೀವು ತಲೆಗೆ ತೆಗೆದುಕೊಳ್ಬೇಡಿ. ಜನ ನಾವು ಹೇಗಿದ್ರೂ ಮಾತಾಡ್ತಾರೆ, ನೀವು ಸೌರಭ್ನ ಹೆಂಡತಿ, ಈ ದೊಡ್ಡ ಮನೆ ಸೊಸೆ ಅಷ್ಟೇ ಅನ್ನೋ ಮೂಲಕ ನಿವೇದನ ಯೋಚಿಸ್ತಾ ಇದ್ದ ವಿಷಯಕ್ಕೆ ತೆರೆ ಎಳಿತಾಳೆ ದಿಶಾ. ನಂತರ ಅವರಿಬ್ಬರೊಂದಿಗೆ ಆಚೆಗೆ ಹೋದ ನಿವೇದನ ವೀಣಾರ ಮಾತಿನಂತೆ ಎಲ್ಲರ ಜೊತೆ ಕುಳಿತು ಊಟ ಮಾಡಿ ಸ್ವಲ್ಪ ಹೊತ್ತು ಎಲ್ಲರೊಂದಿಗೂ ಮಾತಾಡಿ ಮತ್ತೆ ಅವರಿಬ್ಬರೊಂದಿಗೆ ಮಲಗೋಕೆ ಹೋಗುವಾಗ ಅವಳನ್ನ ತಡೆದ ಸೌರಭ್, ನಿಮ್ಮ ಫೋನಲ್ಲಿ ವೇದ, ಸ್ಮೃತಿ ಮತ್ತೆ ಸಾನ್ವಿ ಆಗಿಂದ ನಿಮ್ಗೆ ಕಾಲ್ ಮಾಡ್ತಾ ಇದ್ದಾರಂತೆ ಕಣ್ರಿ, ಒಮ್ಮೆ ನೋಡಿ ಮಾತಾಡಿ ಅಂದಾಗ, ಫ್ರೆಶ್ ಆಗೋ ಮುನ್ನವಷ್ಟೇ ಮಾತಾಡಿದ್ದೆ, ಸರಿ ಬಿಡಿ ಅದೇನ್ ನೋಡ್ತೀನಿ, ಗುಡ್ ನೈಟ್ ಅಂದ ನಿವೇದನ ರೂಮಿಗೆ ಹೋಗೋ ಮುನ್ನ ಅವಳನ್ನ ತಡೆದವನು, ರೀ ವೇದ, ನಿಮ್ಗೆ ಇಲ್ಲಿ ಎಲ್ಲವೂ ಕಂಫರ್ಟ್ ತಾನೇ, ಏನಾದ್ರೂ ಸಮಸ್ಯೆ ಅನ್ಸಿದ್ರೆ ಹೇಳ್ರಿ ಎಂದು ಕಾಳಜಿಯಿಂದ ಕೇಳಿದಾಗ, ಏನು ಸಮಸ್ಯೆ ಇಲ್ಲ, ನೀವೀಗ ಸಿಗರೇಟ್ ಸೇದಿ ಬಂದು ಮಾತಾಡ್ತಾ ಇದ್ದೀರಾ ಅನ್ನೋದು ಮಾತ್ರವೇ ನನ್ನ ಸಮಸ್ಯೆ ಅಂತ ಗಂಭೀರ ಮುಖ ಮಾಡ್ತಾಳೆ ನಿವೇದನ. ತಕ್ಷಣ ಸಿಕ್ಕಿ ಬಿದ್ದ ಕಳ್ಳನಂತೆ ಮುಖ ಮಾಡೋ ಸೌರಭ್, ಇಷ್ಟು ದೂರ ಇದ್ರೂ ನಿಮ್ಗೆ ಹೇಗೆ ಸಿಗರೇಟ್ ಸ್ಮೆಲ್ ಬಂತು? ನಾನೇನು ಹೆಚ್ಚು ಸೇದಲ್ಲ ಕಣ್ರಿ, ಡೈಲಿ ರಾತ್ರಿ ಊಟದ ನಂತರ ಒಂದೇ ಒಂದು ಅಷ್ಟೇ ಅಂತ ಸಣ್ಣ ದನಿಯಲ್ಲಿ ಹೇಳಿದ್ರೆ, ನೀವು ಎಷ್ಟಾದ್ರೂ ಸೇದಿ ಸೌರಭ್, ಆದ್ರೆ ಸಿಗರೇಟ್ ಸೇದಿದ ನಂತರ ನನ್ನ ಹತ್ರ ಬರಬೇಡಿ ಅಂದ ನಿವೇದನ. ಅವನ ಹಿಂದೆ ನಿಂತಿದ್ದ ಶೇಷಣ್ಣ ದಂಪತಿಗಳ ಕಡೆ ನೋಡಿದ್ರೆ ಅವರು ಸರಿಯಾಗಿ ಹೇಳ್ದೆ ಮಗಳೇ ಅನ್ನುವಂತೆ ಹೆಬ್ಬೆರಳು ಎತ್ತಿ ಸನ್ನೆ ಮಾಡ್ತಾರೆ. ಅಲ್ಲದೆ ಸೌರಭ್ ಅವಳೊಂದಿಗೆ ಮಾತಿಗೆ ನಿಂತ ಕೂಡ್ಲೆ ಅವನು ಸಿಗರೇಟ್ ಸೇದ್ತಾ ಇದ್ದ ಅಂತ ಸನ್ನೆ ಮಾಡ್ದವ್ರೆ ಅವರೇ ಅಲ್ವಾ? ಆದ್ರೆ ಅವಳು ಮಾತನ್ನ ಗಂಭೀರವಾಗಿ ಪರಿಗಣಿಸಿದ ಸೌರಭ್, ಆಯ್ತು ಬಿಡ್ರಿ, ಇನ್ಮೇಲೆ ಸಿಗರೇಟ್ ಮುಟ್ಟಲ್ಲ, ಅದಕ್ಕ್ಯಾಕೆ ದೂರ ಹೋಗೋ ಮಾತಾಡಿ ನಂಗೆ ಬೇಸರ ಮಾಡ್ತೀರಾ? ಸರಿ ಹೋಗಿ ಮಲ್ಗಿ, ಗುಡ್ ನೈಟ್, ನಂಗೆ ಭಾನುವಾರದ ನಂತರ ಗುಡ್ ನೈಟ್ ಶುರುವಾಗೋದು ಎಂದು ತುಂಟ ದನಿಯಲ್ಲಿ ಹೇಳಿ ತನ್ನ ರೂಮಿಗೆ ಹೋಗ್ತಾನೆ ಸೌರಭ್. ಬಳಿಕ ನಿವೇದನ ಸ್ವಲ್ಪ ಹೊತ್ತು ತನ್ನ ಮಕ್ಕಳೊಂದಿಗೆ ಮಾತಾಡಿ ದಿಶಾ ಮತ್ತೆ ದೀಕ್ಷಾ ಜೊತೆ ನಿದ್ರೆ ಮಾಡ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.